ನಮಸ್ತೆ ಎಲ್ರಿಗೂ, ನೀವು ನೋಡ್ತಾ ಇರೋದು Oneindia Kannada, ನಾನು ಪ್ರತಿಮಾ. ವೀಕ್ಷಕರೇ, ಜನಪ್ರಿಯ ಸಿನಿಮಾ ಕಲಾವಿದರನ್ನ ರಾಜಕೀಯದಲ್ಲಿ ಅಟ್ಟಕ್ಕೇರಿಸಿರೋ ಉದಾಹರಣೆ ದಕ್ಷಿಣ ಭಾರತದ ರಾಜಕೀಯದಲ್ಲಿ ಜಾಸ್ತಿ ಅಂತ ಹೇಳ್ಬೋದು. ಅದಕ್ಕೆ ಒಂದಷ್ಟು ಎಕ್ಸಾಂಪಲ್ ಕೊಡೋದಾದ್ರೆ, ತಮಿಳುನಾಡಿನಿಂದ MG Ramachandran, Jayalalithaa, ಅಖಂಡ ಆಂಧ್ರದಿಂದ NT Ramarao, ಹಾಗೆ ಈಗಿನ ಪವನ್ ಕಲ್ಯಾಣ್, ಹೀಗೆ ಇನ್ನೂ ಅನೇಕರಿದ್ದಾರೆ. ಬರೀ ನಟಿಯಾಗಿ ಅದು ಕರ್ನಾಟಕ ಮೂಲದವರೊಬ್ಬರು ಯಾವ ಮಟ್ಟಿಗೆ ತಮಿಳುನಾಡು ದ್ರಾವಿಡ ಪಕ್ಷದಲ್ಲಿ ಹಿಡಿತವನ್ನ ಸಾಧಿಸಿದ್ರು ಅನ್ನೋದಕ್ಕೆ ಜಯಲಲಿತಾ ಬೆಸ್ಟ್ ಎಕ್ಸಾಂಪಲ್ ಅಂತ ಹೇಳ್ಬೋದು. ಅದೇ ರೀತಿ ಸಿನಿಮಾದ ಇನ್ಫ್ಲೂಯೆನ್ಸ್ನಲ್ಲೇ ಸಾಗೋದಕ್ಕೆ ಹೊರಟಿದ್ದಾರೆ ನಟ ಕಮ್ ರಾಜಕಾರಣಿ ಜೋಸೆಫ್ ವಿಜಯ್ ಚಂದ್ರಶೇಖರ್ ಅಲಿಯಾಸ್ Dalapathy Vijay. ಯಾಕಂದ್ರೆ ಪಕ್ಕಾ ಸಿನಿಮೀಯ ಸ್ಟೈಲ್ನಲ್ಲಿ ಅವರ ಮಾಮ ಮಚ್ಚ ಡೈಲಾಗ್ಗಳಂತೂ ಸಿಕ್ಕಾಪಟ್ಟೆ ಇವಾಗ ವೈರಲ್ ಆಗಿರೋದನ್ನ ನೀವು ಕೂಡ ನೋಡ್ತಾ ಇದ್ದೀರಾ. ಕೋಟಿ ಲೆಕ್ಕದಲ್ಲಿ ಸಿನಿಮಾ ರಂಗದಲ್ಲಿ ದುಡ್ಡು ಬರ್ತಾ ಇರುವಾಗ ಅದು ದೊಡ್ಡ ಮಾರ್ಕೆಟ್ ಇದ್ರೂ ಕೂಡ ರಾಜಕಾರಣಕ್ಕೆ ಧುಮುಕೋದು ಒಂದು ರೀತಿಯಲ್ಲಿ ರಿಸ್ಕ್ ಅಂತಾನೆ ಹೇಳ್ಬಹುದು. ಪ್ರಧಾನಿ ಮೋದಿ ಹಾಗೆ ಗೃಹ ಸಚಿವ ಅಮಿತ್ ಶಾ ಅವರ 100% ಬ್ಯಾಕಪ್ ಇದ್ರೂ Rajinikanth ರಾಜಕೀಯಕ್ಕೆ ಧುಮುಕೋ ನಿರ್ಧಾರದಿಂದ ಹಿಂದಕ್ಕೆ ಸರಿದಿದ್ರು. ಇದು ರಾಘವೇಂದ್ರ ಸ್ವಾಮಿಗಳ ಪರಮ ಭಕ್ತರಾದ Rajinikanth ಗೆ ರಾಯರೇ ಬುದ್ಧಿಯನ್ನ ಕರುಣಿಸಿದ್ದು ಅನ್ನೋದು ಅವರ ಅಭಿಮಾನಿಗಳ ಮಾತು. ಇನ್ನು ಸದ್ಯದ ಮಟ್ಟಿಗೆ ತಮಿಳುನಾಡಿನಲ್ಲಿ ನಂಬರ್ 1 ಜನಪ್ರಿಯ ಕಲಾವಿದರಾಗಿರೋ ವಿಜಯ್ ರಾಜಕೀಯಕ್ಕೆ ಅಧಿಕೃತವಾಗಿ ಎಂಟ್ರಿ ಕೊಟ್ಟಾಗಿದೆ. ಸೊ ನೆಕ್ಸ್ಟ್ ಎಲೆಕ್ಷನ್ನಲ್ಲಿ DMK ಹಾಗೆ BJP ಮೈತ್ರಿಕೂಟದಿಂದ ಅಂತರವನ್ನ ಕಾಯ್ದುಕೊಳ್ಳೋದಾಗಿ ಕೂಡ ಈಗಾಗಲೇ ಅವರು ಹೇಳ್ಕೊಂಡಿದ್ದಾರೆ. ಆದರೆ ಈಗ ವಿಷಯ ಅದಲ್ಲ, ಅವರು ಬಳಸ್ತಾ ಇರೋ ಪದ ಪ್ರಯೋಗಗಳ ಬಗ್ಗೆ ಕೂಡ ಒಂದಷ್ಟು ಕಾಂಟ್ರವರ್ಸಿ ಏನೇನು ಅಂತ ನೀವು ಅಬ್ಸರ್ವ್ ಮಾಡೇ ಇರ್ತೀರಾ. ಇದಕ್ಕೆ ಕೌಂಟರ್ ಆಗಿ ಅದಕ್ಕಿಂತ ಸೂಪರ್ ಆಗಿ ಮಾತನಾಡೋದಕ್ಕೆ ನಮಗೂ ಬರುತ್ತೆ ಅಂತ ಅಲ್ಲಿನ ಬೇರೆ ರಾಜಕೀಯ ಪಕ್ಷಗಳು ಕೂಡ ಮಾತನಾಡ್ಕೊಳ್ತಾ ಇದ್ದಾರೆ. ಯಾಕೆಂದ್ರೆ ಅವರು CMಗೆ ಇತ್ತೀಚೆಗೆ ಅಂಕಲ್ ಅಂಕಲ್ ಅಂತ ಬಳಸಿದ್ರು.
Stalin uncle, what uncle, is very wrong uncle. இப்படி தமிழ்நாட்டுல இப்ப நடக்கிற இந்த ஆட்சியினுடைய லட்சணத்தை பார்த்துக்கிட்டு நாம எப்படி சும்மா இருக்க முடியும்?
ತಮ್ಮ ಭಾಷಣದಲ್ಲಿ ಮುಖ್ಯಮಂತ್ರಿ MK Stalin ಅವರನ್ನ ಅಂಕಲ್ ಸ್ಟಾಲಿನ್ ಅಂತ ಕರೆದು DMK ನಾಯಕರು ಹಾಗೆ ಕಾರ್ಯಕರ್ತರ ಕೆಂಗಣ್ಣಿಗೂ ಕೂಡ ಗುರಿಯಾದರು. ನಂತರದಲ್ಲಿ ಆಡಳಿತ ಪಕ್ಷದವರು ಸಾಕಷ್ಟು ಟೀಕೆಗಳನ್ನು ಮಾಡಿದರು, ಕೌಂಟರ್ ಕೊಡೋ ಪ್ರಯತ್ನವನ್ನು ಕೂಡ ಮಾಡಿದರು. ಇನ್ನು ವಿಜಯ್ ಮೋದಿಯವರನ್ನು ಕೂಡ ಟಾರ್ಗೆಟ್ ಮಾಡಿದ್ರು. ತಮ್ಮ ಭಾಷಣದಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರನ್ನ ವಿಜಯ್ ಟಾರ್ಗೆಟ್ ಮಾಡಿದ್ರು. ಅದು ಯಾವ ಥರ ಅಂದ್ರೆ, ಮೋದಿಗೆ ಈ ದೇಶದ ಅಲ್ಪಸಂಖ್ಯಾತರೇ ಟಾರ್ಗೆಟ್, ಅವರನ್ನ ಗುರಿ ಮಾಡಿಕೊಂಡು ತಮಿಳುನಾಡಿನ ಮೀನುಗಾರರನ್ನ ನಿರ್ಲಕ್ಷ್ಯ ಮಾಡಿ ರಾಜ್ಯದ ಸಾಂಸ್ಕೃತಿಕ ಗುರುತನ್ನ ನಾಶ ಮಾಡೋದಕ್ಕೆ ಮೋದಿ ಹೊರಟಿದ್ದಾರೆ. ನೆಕ್ಸ್ಟ್ ಎಲೆಕ್ಷನ್ನಲ್ಲಿ BJP ನಮಗೆ ಲೆಕ್ಕಕ್ಕೆ ಇಲ್ಲ, ನಮ್ಮ TVK ಪಕ್ಷ DMK ನಡುವೆ ನೇರ ಫೈಟ್ ಇರುತ್ತೆ ಅಂತ ವಿಜಯ್ ಮಾತನಾಡಿದರು. ರಾಜಕೀಯದಲ್ಲಿ ವಿರೋಧಗಳಿರೋದಂತೂ ಸಹಜ, ಆದರೆ ಅದು ಮಿತಿಮೀರಿ ಹೋಗಬಾರ್ದಷ್ಟೆ. ವಿಜಯ್ ಇನ್ನೂ ರಾಜಕೀಯದ ಸಂಸ್ಕೃತಿಯನ್ನ ಕಲಿಬೇಕು. ಮುಖ್ಯಮಂತ್ರಿಗಳನ್ನ ಅಂಕಲ್ ಅಂತ ಕರೆದು ತಮ್ಮ ರಾಜಕೀಯ ಅವಿದ್ಯಾವಂತಿಕೆ ಏನು ಅನ್ನೋದನ್ನ ತೋರಿಸಿದ್ದಾರೆ. ರಾಜಕೀಯವನ್ನ ಸಿನಿಮಾ ಮಾಡ್ಕೊಂಡು ಹೋದ್ರೆ ಆಗೋದಿಲ್ಲ, ಇದು ಸಿನಿಮಾದಲ್ಲಿ ಮಾಡೋ ಭಾಷಣ ಅಂದ್ಕೊಂಡಿದ್ದಾರೆ, ಮನಸ್ಸಿಗೆ ಬಂದ ಹಾಗೆ ಮಾತನಾಡೋದಕ್ಕಾಗೋದಿಲ್ಲ, ಇದೇನು ಫಸ್ಟ್ ಡೇ ಫಸ್ಟ್ ಶೋ ಅಲ್ಲ ಅಂತ ತಮಿಳುನಾಡಿನ DMK ನಾಯಕರು ಕೂಡ ಇದಕ್ಕೆ ಟೀಕೆಯನ್ನ ಮಾಡಿ ಕೌಂಟರ್ ಕೊಡೋ ಪ್ರಯತ್ನವನ್ನೆಲ್ಲ ಮಾಡಾಯಿತು. ಇಲ್ಲಿ ತಮಿಳುನಾಡಿನಲ್ಲಿ Dalapathy Vijay ಅವರ ರಾಜಕೀಯ ಸಾಮರ್ಥ್ಯದ ಬಗ್ಗೆ ಒಂದಷ್ಟು ಚರ್ಚೆಗಳಾಗ್ತಾ ಇದೆ. ಅದು ಅವರಿಗೆ ಗೆಲುವು ತಂದುಕೊಡೋದಕ್ಕೆ ಯಾವ ರೀತಿಯಾದಂಥ ಮಾನದಂಡಗಳು ಹೆಲ್ಪ್ಫುಲ್ ಆಗುತ್ತೆ ಅನ್ನೋದ್ರ ಬಗ್ಗೆ. ಯಾಕೆಂದ್ರೆ ಇಲ್ಲಿ Dalapathy Vijay ಅವರ ಜನಪ್ರಿಯತೆ ಹಾಗೆ ಅಭಿಮಾನಿ ಬಳಗ ಅವರಿಗೆ ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು. ತಮಿಳು ಚಿತ್ರರಂಗದಿಂದ ಅತ್ಯಂತ ಜನಪ್ರಿಯ ನಟರಲ್ಲಿ ವಿಜಯ್ ಕೂಡ ಒಬ್ರು. ಇನ್ನು ವಿಜಯ್ ಮಕ್ಕಲ್ ಇಲಯಂ ಅಂದ್ರೆ VMI ಅನೇಕ ವರ್ಷಗಳಿಂದ ಸಾಮಾಜಿಕ ಸೇವೆಯಲ್ಲಿ ತೊಡಕೊಂಡಿದೆ. ಇದರಿಂದ ಅವರಿಗೆ ಗ್ರಾಮೀಣ ಮಟ್ಟದಲ್ಲೂ ಕೂಡ ನೆಲೆಯಾಗುವಂತ ಒಂದಷ್ಟು ಬೆಂಬಲ ಸಿಕ್ಕಿದೆ. ಇನ್ನು ಸಿನಿಮಾದಲ್ಲಂತೂ ಜನರ ರಕ್ಷಕ ಅನ್ನೋ ಇಮೇಜ್ ಇದೆ. ರಾಜಕೀಯದಲ್ಲೂ ಕೂಡ ತುಂಬಾ ಅಟ್ರಾಕ್ಟಿವ್ ಆಗಿ ಅದು ಪರಿಣಮಿಸಬಹುದು. ಇನ್ನು ಯುವಕರು ಮತ್ತೆ ಹೊಸ ಮತದಾರರ ಬಗ್ಗೆ ಹೇಳೋದಾದ್ರೆ ತಮಿಳುನಾಡಿನಲ್ಲಿ 18ರಿಂದ 35 ವರ್ಷದ ಯುವ ಮತದಾರರು ಬಹಳಷ್ಟು ಮಂದಿ ಇದ್ದಾರೆ. ಸಾಂಪ್ರದಾಯಿಕ DMK, AIADMK ರಾಜಕೀಯದಿಂದ ಬೇಸತ್ತಿರೋ ಈ ವಯಸ್ಸಿನವರು ವಿಜಯ್ರನ್ನ ಹೊಸ ಪರ್ಯಾಯವನ್ನಾಗಿ ನೋಡೋ ಚಾನ್ಸಸ್ ಇರುತ್ತೆ. ಇನ್ನು ವಿಜಯ್ ಅವರ ಚಿತ್ರಗಳಲ್ಲಿ ರಾಜಕೀಯ ಸಂದೇಶಗಳೇ ಇರೋದ್ರಿಂದ ಅವರು ವಿದ್ಯಾರ್ಥಿ ಸಮೂಹ ಹಾಗೆ ಮಧ್ಯಮ ವರ್ಗದವರನ್ನ ಸೆಳೀತಾ ಇದ್ದಾರೆ. ಇನ್ನು ಆಡಳಿತ ವಿರೋಧಿ ಅಲೆಯಂತೂ ಇದ್ದೇ ಇದೆ. DMK ಸರ್ಕಾರದಲ್ಲಿ ಹಾಗೆ AIADMK Jayalalithaa ನಂತರ ದುರ್ಬಲವಾದಂಥ ಇವೆರಡು ಭ್ರಷ್ಟಾಚಾರದ ಆರೋಪಗಳಿಂದ ಜನರಲ್ಲಿ ನಂಬಿಕೆಯನ್ನು ಕಳೆದುಕೊಂಡಿವೆ. ಇದರಿಂದ ವಿಜಯ್ಗೆ ಶುದ್ಧ ಪರ್ಯಾಯ ನಾಯಕ ಅನ್ನೋ ಇಮೇಜ್ ಕಟ್ಕೊಳ್ಳೋದಕ್ಕೆ ಒಂದು ಚಾನ್ಸ್ ಇದೆ. ಇನ್ನು ಸವಾಲುಗಳು ಕೂಡ ಇದೆ ಇದ್ರ ಮಧ್ಯೆ. ರಾಜಕೀಯ ಅನುಭವದ ಕೊರತೆ ಇದೆ ಅನ್ನೋ ಮಾತಿದೆ. ವಿಜಯ್ ಇನ್ನೂ ಯಾವುದೇ ರಾಜಕೀಯ ಹುದ್ದೆಯನ್ನ ವಹಿಸಿಕೊಂಡಿಲ್ಲ. ಜಾತಿ ಹಾಗೂ ಪ್ರಾದೇಶಿಕ ಸಮೀಕರಣಗಳನ್ನ ನೋಡೋದಾದ್ರೆ ತಮಿಳುನಾಡಿನ ರಾಜಕೀಯ ಅಂದ್ರೆ ಅಲ್ಲಿ ಜಾಸ್ತಿ ಜಾತಿ ಆಧಾರಿತ ರಾಜಕೀಯವೇ ಕಾಣಿಸೋದು. ವಿಜಯ್ ಅವರ ಸಮುದಾಯ ವೆಳ್ಳಾಳ ಅಂದ್ರೆ ನೈಕರ್. ಆದ್ರೆ ವ್ಯಾಪಕ ಬೆಂಬಲ ಪಡೆಯುವುದಕ್ಕೆ ಬೇರೆ ಸಮುದಾಯಗಳನ್ನ ಕೂಡ ಅವರು ಸೆಳಿಬೇಕಾಗತ್ತೆ. ಇನ್ನು ಪಾರ್ಟಿ ಕಾರ್ಯಕರ್ತರ ಬಲ ಅಂತ ಬಂದಾಗ ಈ DMK ಹಾಗೆ AIADMK ದಶಕಗಳಿಂದ ಬಲವಾದ ಸಂಘಟನೆಯನ್ನ ಇಟ್ಕೊಂಡು ಬಂದಿರೋದು. ವಿಜಯ್ ಅದಕ್ಕೆ ಸಮಾನವಾಗಿರೋ ಶಕ್ತಿಶಾಲಿ ಪಕ್ಷ ಸಂಘಟನೆಯನ್ನ ಕಟ್ಕೊಳ್ಬೇಕಾಗಿದೆ. ಇದು ಒಂದ್ ಸ್ವಲ್ಪ ಕಷ್ಟ ಅಂತಾನೆ ಹೇಳ್ಬಹುದು. MGR ಆಗಿರಬಹುದು ಅಥವಾ ಜಯಲಲಿತಾ ಇದ್ದ ಹಾಗೆ ರಾಜಕೀಯ ಅನುಭವದ ಕೊರತೆ ವಿಜಯ್ರಲ್ಲಿ ಸ್ವಲ್ಪ ಕಾಣಿಸ್ಕೊಳ್ತಾ ಇದೆ. ಇನ್ನು ಸಾಧ್ಯತೆಗಳ ಒಂದು ಚಿತ್ರಣಗಳನ್ನ ನೋಡೋದಾದ್ರೆ ಈ ಸ್ವತಂತ್ರವಾಗಿ 2026ರಲ್ಲಿ ಇವರು ಸ್ಪರ್ಧೆಗಿಳಿತೀನಿ, ಯಾವುದೇ ಪಕ್ಷದ ಜೊತೆಗೆ ಮೈತ್ರಿ ಇಲ್ಲ ಅಂತ ಹೇಳ್ಕೊಳ್ತಾ ಇದ್ದಾರೆ. ವಿಜಯ್ ದ್ವಿಶಂಕು ಸ್ಥಾನವನ್ನ ಗೆದ್ದು ಇಲ್ಲಿ ಕಿಂಗ್ ಮೇಕರ್ ಆಗೋ ಚಾನ್ಸಸ್ ಕೂಡ ಇದೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಅಂದ್ರೆ ಡಬಲ್ ಡಿಜಿಟ್ ನಲ್ಲಿ ಗೆಲ್ತಾರೆ ಇವರು ಅಂತ. ಫಾರ್ ಎಕ್ಸಾಂಪಲ್ MGR 1977ರಲ್ಲಿ ಮಾಡಿದ ಹಾಗೆ ತಮ್ಮದೇ ಸರ್ಕಾರ ರಚನೆ ಮಾಡೋದು ಸಾಧ್ಯ ಆಗಬಹುದು. ರಾಷ್ಟ್ರೀಯ ಪಕ್ಷಗಳಂದ್ರೆ BJP ಅಥವಾ ಕಾಂಗ್ರೆಸ್ ಜೊತೆಗೆ ಮೈತ್ರಿ ಏನಾದರೂ ಮಾಡಿದ್ರೆ ಶುದ್ಧ ಇಮೇಜ್ ಹಾಳಾಗೋ ಅಪಾಯ ಕೂಡ ಇದೆ. ಹೀಗಾಗಿ ಆರಂಭಿಕ ಹಂತದಲ್ಲೇ ಮೈತ್ರಿ ತಪ್ಪಿಸಿಕೊಳ್ಳೋ ಸಾಧ್ಯತೆ ಅಂತೂ ಕಾಣಿಸ್ತಾ ಇದೆ. ಇನ್ನು ಪ್ರಾರಂಭಿಕ ಸಮೀಕ್ಷೆಗಳು ಏನೇನು ಹೇಳ್ತಾ ಇವೆ ಅಂದ್ರೆ ವಿಜಯ್ಗೆ 15ರಿಂದ 20% ಮತ ಶೇರ್ ಆಗಬಹುದು ಅಂತ ಹೇಳ್ತಾ ಇವೆ. ಅವರ ಜನಪ್ರಿಯತೆ ತಮಿಳುನಾಡು ಪೂರ್ತಿ ವ್ಯಾಪಕವಾಗಿದೆ, ಕೇವಲ ಪ್ರಾದೇಶಿಕ ಮಟ್ಟಕ್ಕೆ ಮಾತ್ರ ಸೀಮಿತ ಆಗಿರೋದಲ್ಲ.
ಆದರೆ ನಿಜವಾದ ಪರೀಕ್ಷೆ ಏನಂತಂದ್ರೆ, ಈ ಅಭಿಮಾನಿ ಬಳಗವನ್ನ ನಿಜವಾದ ರಾಜಕೀಯ ಕಾರ್ಯಕರ್ತರನ್ನಾಗಿ ಪರಿವರ್ತಿಸೋದಕ್ಕೆ ಸಾಧ್ಯನಾ ಅಂತ. Dalapathy Vijay ಅವರಿಗೆ ಆಕರ್ಷಣೆ ಇದೆ, ಯುವಕರ ಬೆಂಬಲ ಇದೆ, ಹಾಗೆ ಸೂಕ್ತ ಟೈಮ್ ಕೂಡ ಇದೆ. ಇದು ತಮಿಳುನಾಡಿನ ಮುಖ್ಯ ರಾಜಕೀಯ ಶಕ್ತಿಯಾಗಿ ಬೆಳೆಯೋದಕ್ಕೆ ಒಂದಷ್ಟು ಹೆಲ್ಪ್ಫುಲ್ ಆಗಬಹುದು. 2026ರಲ್ಲಿ ಇಲ್ಲಿ ಬಹುಮತವನ್ನ ಗೆಲ್ಲೋದಕ್ಕೆ ಸಾಧ್ಯ ಆಗುತ್ತಾ, ಅಥವಾ DMK AIADMK ದ್ವಂದ್ವವನ್ನ ಮುರಿಯೋ ಮೂರನೇ ಶಕ್ತಿಯಾಗಿ ಹೊರಹೊಮ್ಮೋದಕ್ಕೆ ಸಾಧ್ಯ ಆಗುತ್ತಾ ಅನ್ನೋದು ತಮಿಳುನಾಡು ರಾಜಕೀಯ ವಲಯದಲ್ಲಿ ಕೇಳಿ ಬರ್ತಾ ಇರೋ ಮಾತು. ತಮಿಳುನಾಡು ರಾಜಕೀಯ ಅಂತ ಬಂದಾಗ ನಾನು ಆಗ್ಲೇ ಹೇಳ್ದ ಹಾಗೆ ಸಿನಿಮಾ ನಟರು ರಾಜಕೀಯದಲ್ಲಿ ಮಿಂಚಿದ್ದಿದೆ. ಅದರಲ್ಲಿ ಅತ್ಯಂತ ದೊಡ್ಡ ಸೂಪರ್ ಸ್ಟಾರ್ ಅಂತ ಅನ್ನಿಸ್ಕೊಂಡವರು MGR. 1970ರ ದಶಕದಲ್ಲಿ ರಾಜಕೀಯ ಪ್ರವೇಶವನ್ನ ಮಾಡ್ತಾರೆ. DMKಯಲ್ಲಿ ಇದ್ಕೊಂಡು ನಂತರ ಬೇರ್ಪಟ್ಟು 1972ರಲ್ಲಿ AIADMK ಸ್ಥಾಪನೆ ಮಾಡ್ತಾರೆ. ಚಿತ್ರಗಳಲ್ಲಿ ಯಾವಾಗಲೂ ಜನಪರ ನಾಯಕನಾಗಿ ಕಾಣಿಸ್ಕೊಂಡಂಥ ಇಮೇಜ್ ಇವರಿಗಿತ್ತು. ಬಲವಾದ ಅಭಿಮಾನಿ ಬಳಗ ಕೂಡ ಇತ್ತು. ಇನ್ನು DMK ಆಂತರಿಕ ಸಂಘರ್ಷದಿಂದ ಜನರು ಸ್ವಲ್ಪ ಬೇಸತ್ತು ಹೋಗಿದ್ರು. ಹೀಗಾಗಿ 1977ರ ಎಲೆಕ್ಷನ್ನಲ್ಲಿ AIADMK ಬಹುಮತವನ್ನ ಗೆದ್ದು ಸರ್ಕಾರವನ್ನ ರಚನೆ ಮಾಡುತ್ತೆ. ಇನ್ನು ಜಯಲಲಿತಾ ಅವ್ರ ಬಗ್ಗೆ ಹೇಳೋದಾದ್ರೆ 1990ರ ದಶಕ ನಟಿಯಾಗಿದ್ರು, MGR ಅವರ ಶಿಷ್ಯೆ ಹೌದು. ರಾಜಕೀಯ ಪ್ರವೇಶ ಮಾಡಿ ಆದಮೇಲೆ MGR ನಿಧನ ಹೊಂದಿದ ಮೇಲೆ 1989ರಲ್ಲಿ AIADMKಯ ನಾಯಕಿಯಾಗ್ತಾರೆ. MGR ಹೋದ ನಂತರ ಅವರ ಹೆಗ್ಗಳಿಕೆಯನ್ನು ಸ್ವೀಕರಿಸಿದ ಇಮೇಜ್ ಇವ್ರಿಗೆ ಸಿಗುತ್ತೆ. ಮಹಿಳೆಯರ ಹಾಗೆ ಬಡವರ ದೊಡ್ಡ ಬೆಂಬಲ ಇವ್ರಿಗೆ ಸಿಗುತ್ತೆ. ಸೊ 1991ರಲ್ಲಿ ಬಹುಮತದಿಂದ ಸರ್ಕಾರವನ್ನು ರಚನೆ ಮಾಡ್ತಾರೆ. ಇವರ ಯಶಸ್ಸಿಗೆ ಕಾರಣ ಆಗಿದ್ದು MGR ಅವರ ಆಸ್ತಿಯಂತೆ ಪರಿಗಣಿಸಲ್ಪಟ್ಟ ಇಮೇಜ್, ಮಹಿಳಾ ನಾಯಕತ್ವದ ಕ್ರಾಂತಿ ಅಂತ ಹೇಳ್ಬೋದು. ಇನ್ನು Rajinikanth ಬಗ್ಗೆ ಹೇಳೋದಾದ್ರೆ ತಮಿಳುನಾಡಿನ ಅತಿ ದೊಡ್ಡ ಸೂಪರ್ ಸ್ಟಾರ್ ಇವರು, ದೊಡ್ಡ ಅಭಿಮಾನಿ ಬಳಗ ಇದೆ. 2017ರಲ್ಲಿ ರಾಜಕೀಯಕ್ಕೆ ಬರೋ ನಿರ್ಧಾರ ಮಾಡ್ತಾರೆ. ಆದರೆ 2020ರಲ್ಲಿ ಆರೋಗ್ಯ ಕಾರಣದಿಂದ ವಾಪಸ್ ಹಿಂದೆ ಸರಿತಾರೆ. ಭಾರಿ ಜನಪ್ರಿಯತೆ ಇವರಿಗೂ ಕೂಡ ಇತ್ತು. ರಾಜಕೀಯ ಬದಲಾವಣೆಯ ನಿರೀಕ್ಷೆ ಆಗುತ್ತೆ ಅನ್ನುವಂಥ ಒಂದಷ್ಟು ಹೋಪ್ಸ್ ಇತ್ತು. ಆದರೆ ಫೇಲ್ಯೂರ್ ಆಯಿತು. ಯಾಕೆಂದರೆ ಇಲ್ಲಿ ಸ್ಪಷ್ಟ ತತ್ವಶಾಸ್ತ್ರ ಹಾಗೆ ಸಂಘಟನಾ ಶಕ್ತಿಯ ಕೊರತೆ ಎದ್ದು ಕಾಣಿಸ್ತು. ಅಭಿಮಾನಿ ಬಳಗವನ್ನ ನಿಜವಾದ ರಾಜಕೀಯ ಶಕ್ತಿಯನ್ನಾಗಿ ಪರಿವರ್ತನೆ ಮಾಡೋದಕ್ಕೆ ಇವರಿಗಾಗಲೇ ಇಲ್ಲ. ಕೊನೆಗೆ ಚುನಾವಣೆಗೆ ಸ್ಪರ್ಧಿಸದೆ ಹಿಂದೆ ಸರಿಬೇಕಾಯಿತು. ಆದರೆ ಈಗ ಪ್ರಸ್ತುತ ವಿಜಯ್ ತಮಿಳುನಾಡಿನ ಅತಿ ಹೆಚ್ಚು ಪ್ರಭಾವಿ ನಟ, ಯುವಕರ ನೆಚ್ಚಿನ ನಾಯಕ, ರಾಜಕೀಯ ಪ್ರವೇಶ ಮಾಡಿದ್ದು 2024ರಲ್ಲಿ ಅಧಿಕೃತವಾಗಿ. ಹಾಗೆ 2026ರ ವಿಧಾನಸಭಾ ಚುನಾವಣೆಯಲ್ಲೇ ಫಸ್ಟ್ ಟೈಮ್ ಸ್ಪರ್ಧೆಗಿಳಿಯೋದಾಗಿ ಹೇಳ್ಕೊಳ್ತಾ ಇದ್ದಾರೆ. ಇವರ ಶಕ್ತಿ ಅಂತ ಬಂದರೆ ದೊಡ್ಡ ಯುವಕರ ಬೆಂಬಲ ಇದೆ, ರಾಜ್ಯವ್ಯಾಪಿ ಅಭಿಮಾನಿ ಬಳಗ ಕೂಡ ಇದೆ. ಜೊತೆಗೆ ಸದ್ಯ ತಮಿಳುನಾಡಿನಲ್ಲಿ DMK ಹಾಗೆ AIADMK ವಿರೋಧದ ಅಲೆ ಇದೆ. ಹೊಸ ಶುದ್ಧ ಪರ್ಯಾಯ ಅನ್ನೋ ಇಮೇಜ್ ಇವರಿಗೆ ಸೃಷ್ಟಿ ಆಗಬಹುದು.
ಒಂದ್ ಕಡೆ ಕಂಪೇರ್ ಮಾಡಿ ಹೇಳೋದಾದ್ರೆ MGR ಚಿತ್ರರಂಗದಿಂದ ನೇರವಾಗಿ ಬಂದು ಬಲವಾದ ಸಂಘಟನೆಯನ್ನ ಕಟ್ಟಿ ಯಶಸ್ವಿಯಾಗ್ತಾರೆ. ಜಯಲಲಿತಾ ಅವರು MGR ಅವರ ಶಿಷ್ಯ ಕೂಡ ಆಗಿರ್ತಾರೆ. ಆ ಹೆಗ್ಗಳಿಕೆಯಿಂದ ಜೊತೆಗೆ ಮಹಿಳಾ ನಾಯಕತ್ವದಿಂದ ಬೆಂಬಲವನ್ನ ಪಡೆದುಕೊಂಡು ಸಕ್ಸಸ್ ಕಾಣ್ತಾರೆ. ಇನ್ನು Rajinikanth ಅವರು ಜನಪ್ರಿಯತೆ ಇದ್ರೂ ಕೂಡ ಸಂಘಟನಾ ಶಕ್ತಿಯ ಕೊರತೆ ಇರೋದ್ರಿಂದ ಫೇಲ್ಯೂರ್ ಆಗ್ತಾರೆ. ಆದ್ರೆ ವಿಜಯ್ Rajinikanth ಗಿಂತ ಹೆಚ್ಚು ರಾಜಕೀಯ ತಂತ್ರಜ್ಞಾನದೊಂದಿಗೆ ರಾಜಕೀಯಕ್ಕೆ ಎಂಟ್ರಿ ಕೊಡ್ತಾ ಇರೋದು. ಆದರೆ MGR Jayalalithaa ಮಟ್ಟದ ಸಂಘಟನಾ ಶಕ್ತಿ ನಿರ್ಮಾಣವಾಗುತ್ತಾ ಇಲ್ವಾ ಅನ್ನೋದನ್ನ ಈಗಲೇ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ವಿಜಯ್ ಅವರ ಪರಿಸ್ಥಿತಿ MGR ಹಾದಿಗಿಂತ ಹೆಚ್ಚು Rajinikanth ಹಾದಿಗೆ ಹತ್ತಿರ ಅಂತ ಹೇಳ್ಬೋದು. ಆದರೆ ಅವರು ಸಮಯಕ್ಕೆ ಸರಿಯಾಗಿ ಪ್ರವೇಶ ಮಾಡ್ತಾ ಇರೋದ್ರಿಂದ, ಹಾಗೆ DMK AIADMK ಎದುರು ಯುವಕರನ್ನ ಸೆಳೆಯೋ ಸಾಮರ್ಥ್ಯ ಇರೋದ್ರಿಂದ 2026ರಲ್ಲಿ ಕನಿಷ್ಠ ಮೂರನೇ ಶಕ್ತಿಯಾಗಿ ಹೊರಹೊಮ್ಮೋದು ಖಚಿತ ಅಂತಾನೆ ಹೇಳಲಾಗ್ತಾ ಇದೆ. ನೇರವಾಗಿ MGR ಮಾದರಿಯಲ್ಲಿ ಅಧಿಕಾರ ಗೆಲ್ಲೋದಾ ಅಥವಾ ಹಂತ ಹಂತವಾಗಿ ತನ್ನ ಪ್ರಭಾವವನ್ನು ವಿಸ್ತರಣೆ ಮಾಡ್ತಾರಾ ಅನ್ನೋದನ್ನ ಕಾದು ನೋಡಬೇಕು. DMK ಹಾಗೆ AIADMK ಎರಡೂ ಬಲವಾಗಿ ಉಳ್ಕೊಂಡ್ರೆ, ವಿಜಯ್ ಅಭಿಮಾನಿ ಬಳಗ ರಾಜಕೀಯ ಶಕ್ತಿಯನ್ನಾಗಿ ಪರಿವರ್ತಿಸದೇ ಇದ್ರೆ, ಹಾಗೆ ಗ್ರಾಮೀಣ ಮತದಾರರು ಅದರಲ್ಲೂ AIADMK ಹಾಗೆ DMKಗಿರುವಂತಹ ಪಾರಂಪರಿಕ ಬೆಂಬಲಿಗರಿರ್ಬೋದು ಹೆಚ್ಚು ಬದಲಾಗದೆ ಇದ್ರೆ ಫಲಿತಾಂಶ TVK ಕೇವಲ ಮೂರನೇ ಶಕ್ತಿಯಾಗಿ ಹೊರಹೊಮ್ಮಬೇಕಾಗತ್ತೆ. ಈಗಾಗಲೇ DMK ವಿರುದ್ಧ ಆಡಳಿತ ವಿರೋಧಿ ಅಲೆ ಎದ್ದು ಕಾಣಿಸ್ತಾ ಇದೆ. AIADMKಯ ಒಳಗಿನ ಗೊಂದಲ ಹೀಗೆ ಏನಾದರೂ ಕಂಟಿನ್ಯೂ ಆಗಿಬಿಟ್ರೆ ವಿಜಯ್ ಯುವ ಮತದಾರರನ್ನ ಸೆಳೆಯೋದ್ರ ಜೊತೆಗೆ ಜಾತಿ ಸಮೀಕರಣವನ್ನು ಕೂಡ ಮಾಡಿಬಿಟ್ರೆ ನಿಜಕ್ಕೂ ಇವರು ಕಿಂಗ್ ಮೇಕರ್ ಪಾತ್ರ ವಹಿಸೋದು ಫಿಕ್ಸ್ ಅಂತ ಹೇಳಬಹುದು. ಅಥವಾ ಸರ್ಕಾರ ರಚನೆಯಲ್ಲಿ ನಿರ್ಣಾಯಕ ಪಾತ್ರ ವಹಿಸೋದ್ರ ಜೊತೆಗೆ ಹೆಚ್ಚು ಪ್ರಭಾವದ ಸನ್ನಿವೇಶ ಏನಾದರೂ ಕ್ರಿಯೇಟ್ ಆದರೆ 90ರಿಂದ 100 ಸೀಟ್ಗಳು TVK ಪಕ್ಷಕ್ಕೆ ಬರುತ್ತೆ ಅಂತ ಪ್ರಾಥಮಿಕ ಹಂತದ ಸಮೀಕ್ಷೆಗಳು ಹೇಳ್ತಾ ಇವೆ. ಅದೇನೇ ಇದ್ರೂ ಪರಿಸ್ಥಿತಿ ಹೀಗೆ ಆಗುತ್ತೆ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಇನ್ನೊಂದು ಕಡೆಯಲ್ಲಿ DMK ಹಾಗೆ AIADMK ಎರಡರೂ ಮೇಲೂ ಕೂಡ ಜನ ಬೇಸತ್ತು ಹೋಗಿದ್ದಾರೆ. ಹೊಸ ಪರ್ಯಾಯ ಶಕ್ತಿ ಬೇಕು ಅನ್ನುವಂಥ ಒಂದು ನಿರೀಕ್ಷೆಯಲ್ಲಿ ಇರೋದ್ರಿಂದ ವಿಜಯ್ ಪಕ್ಷಕ್ಕೆ ಕಾಂಗ್ರೆಸ್ ಅಥವಾ ಇತರ ಚಿಕ್ಕ ಪಕ್ಷಗಳ ಬೆಂಬಲ ಏನಾದರೂ ಸಿಕ್ಬಿಟ್ರೆ ವಿಜಯ್ ಪಕ್ಷ ಮುಖ್ಯ ವಿರೋಧ ಪಕ್ಷ ಸ್ಥಾನದಲ್ಲಾದರೂ ಕೂರಬಹುದು. ಅಂತಹ ಒಂದು ಸನ್ನಿವೇಶ ಕ್ರಿಯೇಟ್ ಆಗಬಹುದು ಅನ್ನೋ ಲೆಕ್ಕಾಚಾರ ಕೂಡ ಇದೆ. ಅತಿ ದೊಡ್ಡ ಪ್ರಭಾವದ ಸನ್ನಿವೇಶ ಅಂತಂದ್ರೆ 130ಕ್ಕೂ ಹೆಚ್ಚು ಸೀಟ್ಗಳ ಬಹುಮತ TVKಗೆ ಸಿಗೋ ಸಾಧ್ಯತೆ ಇದೆ ಅಂತಾನು ಹೇಳ್ಬಹುದು. ಇನ್ನೊಂದು ಕಡೆ ಇದು ಅಸಾಧ್ಯವಲ್ಲ ಅನ್ನೋದಕ್ಕೂ ಕೂಡ ಕೆಲವೊಂದು ಕಾರಣಗಳನ್ನ ಹೇಳೋದಾದ್ರೆ MGR 1977ರಲ್ಲಿ ಮಾಡಿದ ಹಾಗೆ ವಿಜಯ್ ಕೂಡ ರಾಜಕೀಯ ಭೂಕಂಪ ಸೃಷ್ಟಿ ಮಾಡಿದರೆ ಯುವ ಮತದಾರರು, ಮಧ್ಯಮ ವರ್ಗ, ಮೊದಲ ಬಾರಿಗೆ ಮತ ಹಾಕೋರು ಒಟ್ಟಾಗಿ TVK ಪರ ತಿರುಗಿದ್ರೆ ಸಂಪೂರ್ಣ ಬಹುಮತದೊಂದಿಗೆ TVK ಸರ್ಕಾರ ರಚನೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಸೊ ವಿಜಯ್ ಅವರಂತೂ ಸಾಕಷ್ಟು ಜನ ಬೆಂಬಲದೊಂದಿಗೆ ಈಗ ಅಖಾಡದಲ್ಲಿದ್ದಾರೆ. ಗೆದ್ದೇ ಗೆಲ್ತೀನಿ ಅನ್ನೋ ಆತ್ಮವಿಶ್ವಾಸ ಇದೆ. ತಮಿಳುನಾಡಿನ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ TVK ಸ್ಪರ್ಧೆಗಿಳಿಯುತ್ತೆ, ಯಾವ ಪಕ್ಷದ ಜೊತೆಗೂ ನಾವು ಮೈತ್ರಿ ಮಾಡ್ಕೊಳ್ಳೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಸಿನಿಮಾ ಡೈಲಾಗ್ಗಳ ಮೂಲಕ ಜನರಿಗೆ ಮನರಂಜನೆಯನ್ನು ಕೊಡೋದ್ರ ಜೊತೆಗೆ DMKಗೆ, AIADMKಗೆ ಒಂದು ರೀತಿ ಟಕ್ಕರ್ ಕೊಡುವಂತಹ ಪ್ರಯತ್ನವನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ಬಹಳಷ್ಟು ನಿರೀಕ್ಷೆಗಳಂತೂ ವಿಜಯ್ ಅವ್ರ ಮೇಲೆ ಇಟ್ಕೊಂಡಿದ್ದಾರೆ ಅವರ ಫ್ಯಾನ್ಸ್. ನಾನಾಗಲೇ ಹೇಳ್ದ ಹಾಗೆ ಅಭಿಮಾನಿ ಬಳಗ ಅನ್ನೋದೇನಿದೆ ಅದೆಲ್ಲವೂ ಕೂಡ ರಾಜಕೀಯ ಶಕ್ತಿಗಳಾಗಿ ಕನ್ವರ್ಟ್ ಆಗುತ್ತಾ, ಮತಗಳಾಗಿ ಕನ್ವರ್ಟ್ ಆಗುತ್ತಾ ಅನ್ನೋದೇ ಸದ್ಯಕ್ಕಿರೋ ಕುತೂಹಲ. ಸೊ ಕಾದ್ ನೋಡೋಣ, ತಮಿಳ್ನಾಡಿನಲ್ಲಿ ಏನಾದರೂ ಈ ಥರ ಹೊಸ ಅಲೆ ಸೃಷ್ಟಿ ಆಗುತ್ತಾ ವಿಜಯ್ ಮೂಲಕವಾಗಿ ಇಲ್ವಾ ಅನ್ನೋದನ್ನು. ಸೊ ನಿಮ್ಗೆ ಹೇಗನ್ಸುತ್ತೆ ತಮಿಳುನಾಡು ರಾಜಕೀಯದಲ್ಲಿ Dalapathy Vijay ಅವರ ಎಂಟ್ರಿ, ಹಾಗೆ ಈಗ ಅವರಿಗಿರುವಂತಹ ಕ್ರೇಜ್ ಜೊತೆಗೆ ಅವರ ನಡೆ ನುಡಿ, ರಾಜಕೀಯ ಲೆಕ್ಕಾಚಾರ ಇದೆಲ್ಲವನ್ನ ನೋಡಿದ್ರೆ ವಿಜಯ್ ಅವರು ನಿಜಕ್ಕೂ ಎಲ್ಲ ಕ್ಷೇತ್ರಗಳಲ್ಲಿ ಸ್ಪರ್ಧೆಗಿಳಿತೀನಿ ಅಂತ ಹೇಳಿರೋದ್ರಿಂದ ಬಹುಮತ ಗಳಿಸ್ತಾರಾ, ಕಿಂಗ್ ಆಗ್ತಾರಾ ಅಥವಾ ಕಿಂಗ್ ಮೇಕರ್ ಆಗ್ತಾರಾ? ನಿಮ್ಮ ಉತ್ತರವನ್ನ ಕಮೆಂಟ್ ಮೂಲಕ ತಿಳಿಸಿ.